ಸ್ನೇಹಿತರೆ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಡಿವೋರ್ಸ್ ಪಡೆದಂತಹ ನಟಿಮಣಿಯರು ಇಲ್ಲಿದ್ದಾರೆ ನೋಡಿ. ಮೊದಲನೇದಾಗಿ ಪ್ರೇಮ. ಇನ್ನು ಎರಡನೇ ಹೆಸರು ನಿಧಿ ಸುಬ್ಬಯ್ಯ. ಮೂರನೇದು ಹಿರಿಯ ನಟಿ ಊರ್ವಶಿ. ನಾಲ್ಕನೇ ನಟಿ ಪವಿತ್ರ ಲೋಕೇಶ್. ಇನ್ನು 5 ರೇಖಾ ದಾಸ್. 6 ಸರಿತಾ. ಏಳನೇದಾಗಿ ಸೋನು ಗೌಡ. ಇನ್ನು ಎಂಟನೇದಾಗಿ ಶ್ರುತಿ. 9 ಅಮಲಾ ಪೌಲ್. 10ನೇದಾಗಿ ಅನು ಪ್ರಭಾಕರ್. 11ನೇದಾಗಿ ಚಂದನ್ ಮತ್ತು ನಿವೇದಿತಾ. 12 ಲಕ್ಷ್ಮಿ. ಇನ್ನು 13ನೇದಾಗಿ ಮಾನ್ಯ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.